ಸರ್ ನಮಸ್ಕಾರ ರೀ. ನಾವು ಭಾಳ ಬಡತನ ಪರಿಸ್ಥಿತಿಯಿಂದ ಅದ ಸರ್. ಒಂದೇ ವಿಚಾರ ಹೇಳ್ಬೇಕಂತಂದ್ರೆ ನಾವು ಇಲ್ಲಿ ಮುಂದೆ ಯಾವುದೇ ಅಂತ ಇದನ್ನ ಮಾಡಕ್ ಹಾಕಿದ್ದೇ ಇಲ್ಲ ಸರ್. ನಮ್ಮ ಇಲ್ಲೆಲ್ಲ ಓನರ್ ಆತು, ನಮ್ಮ ಅಂತಂದ್ರಾತು, ಎಲ್ಲರೂ ಕೂಡ್ಕ್ಯಾರ ನಮ್ಗೆ ಸಹಕಾರ ಮಾಡಿದಾಗ ನಮ್ಮ ತಂಗಿ ಹೇಮಾವತಿ ದೊಡ್ಡಮನಿ ಅನ್ನಕ್ಕಿ ಸ್ವಲ್ಪ ರಾಜ್ಯ ಮಟ್ಟದಲ್ಲಿ ಆತು, ಯಾವುದೋ ಒಂದು ಪುರಸ್ಕಾರ ಅದು ಇದು ಅಂತೇಳಿ ಹೆಸರು ಮಾಡಕತ್ತಿದ್ದ ಸರ್. ಆಕಿಗೆ ಹೇಳ್ಬೇಕಂತಂದ್ರೆ ನನ್ನ ಕಡೆಯಿಂದ ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡ್ತೀನಿ ಸರ್ ನಾನು. ಸರ್ ನಾನು ಸಣ್ಣ ಇದ್ದಾಗ ಸರ್, 7ನೇ 6ನೇ ಇದ್ದಾಗ ನಾನು ಕಬಡ್ಡಿ ಅನ್ನೋ ಒಂದು ಕ್ರೀಡೆಗೆ ಇಳಿದೆ ಸರ್. ಅದ್ರಲ್ಲಿಂದನೇ ಈಗ ಹೆಸರು ಮಾಡಿದ್ದೇನೆ ಸರ್. ಎಲ್ಲ ಕಡೆನೂ ಯಲ್ಲಪ್ಪ ದೊಡ್ಡಮನಿ ಅಂತಂದ್ರೆ ಎಲ್ಲರಿಗೂ ಪರಿಚಯ ಆಗಿದ್ದೇನೆ ಸರ್. ರಾಜ್ಯ ಮಟ್ಟದಲ್ಲಿ ಒಂದು 2 ಸಲ ಭಾಗವಹಿಸಿದ್ದೇನೆ ರೀ. ಕಬಡ್ಡಿ ಒಂದ್ಸಲ ಖೋಖೋನು ಆಡಿದ್ದೇನೆ ಸರ್, ಜಿಲ್ಲಾ ಮಟ್ಟ. ಈ ಕಬಡ್ಡಿ ಅನ್ನೋದ್ರಿಂದನ ಈಗ ಪಬ್ಲಿಕ್ ಆಗಿದೆ ಸರ್ ನಾನು.
ಓಕೆ.
ಈಗ ಇಲ್ಲಿ ಹೈಸ್ಕೂಲ್ ಮಟ್ಟದಲ್ಲಿ ಆಡ್ಬೇಕಾದ್ರೆ ಕಲ್ಲಪ್ಪ ಹೊಂಬಾಳ್ ಅಂತೇಳಿ ಒಬ್ಬರು ಗುರುಗಳು ಸರ್. ಆ ಗುರುಗಳಿಂದನ ಸ್ವಲ್ಪ ನಮ್ಗೆ ಸ್ಫೂರ್ತಿದಾಯಕ ರೀ. ಮತ್ತು ಇನ್ನೊಬ್ರು ಮಾಂತೇಶ್ ಮಾಳನಗರ್ ಅಂತ ಹೇಳ್ರಿ, ಅವರೆಲ್ಲ ನಮ್ಗೆ ಬೆಳೆಸೋದಕ್ಕೆ ಕಾರಣನ ಅವರು ಸರ್. ನಮಗೆಲ್ಲೋ ಇದ್ದ ನಮ್ಮನ್ನ ಎಲ್ಲೆಲ್ಲೋ ಕರ್ಕೊಂಡು ಹೋಗಿದ್ದಾರೆ ಸರ್. ನನಗಿನ್ನ ಕಲಿಯಕ್ಕೆ ಆಗಿದ್ದಿಲ್ಲ, ಈ ತರ ಬಾ ನಿಂಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತೇಳಿ ಡಿಗ್ರಿಗಳು ಮತ್ತು ಒಳ್ಳೆ ಇಂಜಿನಿಯರ್ ಕಾಲೇಜ್ಗಳಲ್ಲಿ ಪಿ ಟೀಚರ್ ಆಗಿ ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್. ಪಿ ಟೀಚರ್ ಆಗಿ ನೀನು ಆಫೀಷಿಯಲ್ ಆಗಿ ಬಂದು ನಿನ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬರಲಿ ಅಂತೇಳಿ ಹಾರೈಸಿದ್ದಾರೆ ಸರ್. ಪಿ ಟೀಚರ್ ಆದಂತ ಮಾಳನವ್ರು ಸರ್ ರೀ. ಸರ್ ಇಲ್ಲಿ MEN high school ಅಂತ ಹೇಳ್ಕ್ಯಾರ, ಮಲ್ಲಮ್ಮ ವೆಂಕಟರೆಡ್ಡಿ ಹೈಸ್ಕೂಲ್ ಅಂತೇಳಿ ಅಲ್ಲೇ ಒಂದು 2-3 ವರ್ಷ ಹೇಳ್ತಿದ್ದೇನೆ ಸರ್. ಅರ್ನೋದಯ ಅಂತ ಹೇಳ್ಕ್ಯಾರ ಅಲ್ಲಿ ಒಂದು ವರ್ಷ ಹೇಳಿದ್ದೇನೆ. ಈಗ ನವಲಗುಂದಲ್ಲಿ ಗುರುಕುಲ್ ಸ್ಕೂಲ್ ಸರ್, ನವಲಗುಂದ ಗುರುಕುಲ್ ಸ್ಕೂಲಲ್ಲಿ ಈಗ ಪ್ರೆಸೆಂಟ್ ಆಗಿ ನಾನು ವರ್ಕ್ ಮಾಡಂತಿದ್ದೇನೆ ಸರ್. ಅಲ್ಲಿ ಈಗ 2.5 ತಿಂಗಳ ಸರ್ ಕೋಚ್ ಆಗಿ ಅಲ್ಲಿ ಕೆಲಸ ಮಾಡಕಂತ. ಅಲ್ಲಿ ಆಗ್ಲೇ ತಾಲೂಕು ಮಟ್ಟದಲ್ಲಿ ಕಬಡ್ಡಿ ಏನು ಕೋಚ್ ಮಾಡಿದ್ದೇನಲ್ಲ ಸರ್, ಆಗ್ಲೇ 2 ವಿನ್ ಆಗಿದ್ದಾವೆ ಸರ್. ನೆಕ್ಸ್ಟ್ ತಾಲೂಕು ಮಟ್ಟಕ್ಕೆ ಪ್ರಾಕ್ಟೀಸ್ ಚಲೋ ಐತೆ ಸರ್. ಸರ್ ನಾವು ಭಾಳ ವರ್ಷದಿಂದ ಆಡೋದ್ರಿಂದ ಅನುಭವ ಭಾಳ ಐತೆ ಸರ್ ಕಬಡ್ಡಿ ಒಳಗೆ. ನಾವು ಅಲ್ಲಿ ಎಷ್ಟು ಆಡ್ತೇವೆ ಅನ್ನೋದಕ್ಕಿಂತ ಅಲ್ಲಿ ಆಡ್ಬೇಕಾದ್ರೆ ಹೇಳೋದೇ ಭಾಳ ಇರುತ್ತೆ ಸರ್. ಟ್ರಿಕ್ಸ್ ಅಂತಂದ್ರೆ ಈಗ ಅವರು ಬಲಿಷ್ಠವಾದ ಟೀಮ್ ಇರ್ಬೇಕಂದ್ರು ನಮ್ಗೆ ಗೊತ್ತಿರುವಂಥ ಟ್ರಿಕ್ ನಾವು ಯೂಸ್ ಮಾಡಿದ್ರೆ ಅಲ್ಲಿ ಆಡ್ತಿರೋಂಥ ಹುಡುಗರಿಗೆ ಹೇಳಿದ್ವಿ ಅಂದ್ರೆ ಅವರೆಲ್ಲ ತಿಳ್ಕೊಂಡ್ ಕ್ಯಾರ್ ಜಸ್ಟ್ ನಾವು ಹೇಳಿದ್ದು ಮಾಡಿದ್ದಂದ್ರೆ ಸರ್ ಆಗಿ ಹೋಗುತ್ತೆ ಸರ್. MEN high school ಅಂತ ಹೇಳಿದ್ರೆ ಸರ್, ಇಲ್ಲಿಂದ ಒಂದು ತಂಡದಲ್ಲಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿದ್ರು ಸರ್. ಒಂದು ಇಬ್ರು ಹುಡುಗರು ಆಡಿದಾರೆ ಸರ್. ಆಡಿ ಮತ್ತು ಈಗ ಹೇಳಂತಿದ್ದೆ ಸರ್, ಈಗ ನವಲಗುಂದಲ್ಲಿನೂ ತಾಲೂಕು ಮಟ್ಟದಲ್ಲಿ ಆಯ್ಕೆ ಆಗಿದ್ದಾರೆ ಸರ್. ಮತ್ತು ಬೇರೆ ಕಡೆನೂ ಬೇರೆ ಸ್ಕೂಲ್ನ ನಮ್ಮ ಸ್ಕೂಲ್ ನಾ ಕಲಿಸಿದ ಹುಡುಗರು ಅಂತಾನೆ ಬೇರೆ ಸ್ಕೂಲ್ನಾರ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಸರ್ ಹುಡುಗರು. ಹೋಗ್ತಿದ್ದೀನಲ್ಲ ಸ್ಕೂಲ್, ಇದೇ ತರ ಒಂದು ಯಾವುದೋ ಒಂದು ಸ್ಕೂಲಲ್ಲಿ ನಮ್ಗೆ ಅವಕಾಶ ಸಿಕ್ಕರೆ ಪಿ ಟೀಚರ್ ಆಗಿ ಒಂದು ಸೇವೆ ಸಲ್ಲಿಸ್ಬೇಕು ಅನ್ನೋದು ಆಸೆ ಬೆಳಿತೀರಿ. ಸಣ್ಣಾಗಿದ್ದರಿಂದ ನನಗೆ ಇರೋದದ ಒಂದು ಅಚೀವ್ಮೆಂಟ್ ಮಾಡಿದ್ರೆ ನಾನು ಪಿ ಟೀಚರ್ ಆಗೇ ಮಾಡಬೇಕು, ಪಿ ಟೀಚರ್ ಆಗೇ ಹೊರ ಹೊಮ್ಮಬೇಕಂತೇಳಿ ಭಾಳ ಅಂದ್ರೆ ಭಾಳ ಆಸೆ ಇಟ್ಕೊಂಡಿದ್ದೀನಿ ಸರ್. ನಾವು ಗ್ರಾಮೀಣ ಮಟ್ಟದಲ್ಲಿ ಆಗಿರೋದ್ರಿಂದ ನಮಗೆ ಎಲ್ಲಿನೂ ಚಾನ್ಸ್ ಸಿಗವಲ್ದು. ಹೀಗಾಗಿ ನಮ್ಮಂಥ ಗ್ರಾಮೀಣ ಮಟ್ಟದಲ್ಲಿ ಇರುವಂಥವ್ರನ್ನ ಬೆಳೆಸೋದಕ್ಕೆ ಸ್ವಲ್ಪ ಅವಕಾಶ ನೀಡಿದಂಥ HYBRID NEWS ಅವ್ರಿಗೆ ಧನ್ಯವಾದಗಳು ಹೇಳ್ತೇನೆ ಸರ್.
ಸರ್, ಯಲ್ಲಪ್ಪ ದೊಡ್ಡಮನೆಯವರು ನನ್ನ ಸ್ನೇಹಿತ ಸರ್. ನನ್ನ ಮುದ್ದಿನ ತಂಗಿ ಹೇಮಾವತಿ ಸರ್. ಇವರ ಕಡಬರ್ತನದಿಂದ ಬಂದವ್ರು ಸರ್. ಯಲ್ಲಪ್ಪ ಅವರ ನಾವು ಏಕ ಸಣ್ಣವರಂತ ಗೆಳತಿಯರು ಸರ್. ಅವರು ಏಕ ಶ್ರಮಜೀವಿಗಳು. ಅವರ ಆತು ಅವರ ಸರ್ ನಮ್ಮ ಕುಟುಂಬದಲ್ಲಿ ಒಬ್ಬ ಸರ್. ಜೀವನದಲ್ಲಿ ತುಂಬಾ ನೊಂದು ಬೆಂದು ಮುಂದೆ ಬಂದಂತ ಪ್ರತಿಭೆಗಳು. ಯಲ್ಲಪ್ಪ ಅವರು ಸರ್ ಕ್ರೀಡಾಪಟು ಸರ್. ಯಲ್ಲಪ್ಪ ಸರ್ ಇದು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾನೆ ಸರ್. ಮತ್ತು ನನ್ನ ಮುದ್ದಿನ ತಂಗಿನೂ ಕೂಡ ಸಾಕಷ್ಟು ಪ್ರಶಸ್ತಿಗಳು ಮತ್ತು ಸನ್ಮಾನಗಳನ್ನು ತಗೊಂಡಿದ್ದಾರೆ ಸರ್. ಅವರ ಜೀವನದಲ್ಲಿ ಇನ್ನೂ ಯಶಸ್ವಿ ಪಡಿಬೇಕಂತ ಇಷ್ಟ ಹಾರೈಸುತ್ತೇನೆ ಸರ್.
ಓಕೆ.